ನೋಡ್ಬೇಕು, ಕೋಟ್ಯಾಂತರ ರೂಪಾಯಿ ಬಂಗಾರಗಳು, ವೈಡೂರ್ಯಗಳು, ಆಭರಣಗಳೆಲ್ಲ ಲೌಕಿಕ, ಅದ್ಯಾವುದು ಶ್ರೀಪಾದರಾಜರಿಗೆ ಬೇಡ ಅಂತ ಬಿಟ್ಟು ಎಲ್ಲ ಕಾಡಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಬಂದು ಕೂತವರು. ಅವರಿಗೆ ಬೇಕಾದಂತಹ ನವರತ್ನದ ಸರ ಯಾವುದು, ಅವ್ರು ಹಾಕೊಂಡಿರ್ತಕ್ಕಂತಹ ನವರತ್ನದ ಮುಕುಟ ಯಾವುದು ಅಂತಂದ್ರೆ ಶ್ರೀಮನ್ಮಧ್ವಮತೆ ಹರಿಪರತರಃ ಸತ್ಯಂ ಜಗತ್ತತ್ವತೋ ಭೇದೋ ಜೀವಗಣ ಹರೇರನುಚರ ನಿಜೋಚ್ಚ ಭಾವಂ ಗತಃ ಮುಕ್ತಿರ್ನೈ ಸುಖಾನುಭೂತಿರಮಲ ಮುಕ್ತಿಶ್ಚ ತತ್ಸಾಧನಂ ಭಕ್ತಿಶ್ಚ ತತ್ಸಾಧನಂ ಯಕ್ಷಾದಿತ್ರಿತಯಂ ಪ್ರಮಾಣಮಖಿಲ ಅಮ್ನಾಯೈಕ ವೇದ್ಯೋ ಹರಿಹಿ. ಇದನ್ನೇನೋ ಹೇಳ್ಬಿಟ್ರಿ, ನಮ್ಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತಂದ್ರೆ ಒಂದೇ ಮಾತಲ್ಲಿ ಮತ್ತೆ ಕನ್ನಡದಲ್ಲಿ ಹೇಳ್ತಾರೆ, ಮರುದಂಶರ ಮತ ಪಿಡಿಯದೆ ಇಹಪರದಲ್ಲಿ ಸುಖವಿಲ್ಲವಂತೆ. ರಾಯರಿಗೆ ಹೇಳ್ತೀವಿ, ಹರಿಪಾದಕಂತ ನಿಷೇವಣ ಲಬ್ಧ ಸಮಸ್ತ ಸಂಪತ್ ಶ್ರೀಮಧ್ವ ಮತವರ್ಧನ. ಶ್ರೀಪಾದರಾಜರೇ ಬನ್ನಿ, ನಮಗದ್ ಕೊಡಿ, ಇದು ಕೊಡಿ, ಇದ್ಯಾವುದು ಶ್ರೀಪಾದರಾಜರು ಕೇಳೋದೇ. ನಾವು ಬಂದು ಏನ್ ಮಾಡ್ತೀವಿ, ನಮ್ಮ ಮುಂದಿನ ವರ್ಷದಷ್ಟೊತ್ತಿಗೆ ಅದೆಲ್ಲ ಬರಬೇಕು ಅಂತ ಪ್ರಾರ್ಥನೆ ಮಾಡ್ಕೋತೀವಿ. ಶ್ರೀಪಾದರಾಜರು ಪಾಪ ಅವ್ರ ಕೈಯಲ್ಲಿ ಸಾಕ್ಷಾತ್ ಧ್ರುವರಾಜರು ಮುಟ್ಟಿಸಿದಂತಹ, ಧ್ರುವರಾಜರಿಗೆ ಭಗವಂತ ಮುಟ್ಟಿಸಿದಂತಹ ಶಂಖ, ಅದರ ಸಾಂಕೇತಿಕಕ್ಕೋಸ್ಕರ ಕರ್ಣಕುಂಡಲಗಳನ್ನ ಇವತ್ತಿಗೂ ಬೃಂದಾವನದಲ್ಲಿ ತಮ್ಮ ಶಿಲ್ಪದಲ್ಲಿ, ಆ ಶಿಲ್ಪದಲ್ಲಿ ಸನ್ನಿಹಿತರಾದಂತಹ ಶ್ರೀಪಾದರಾಜರು ಇವತ್ತಿಗೂ ಧರಿಸಿದ್ದಾರೆ. ಕರ್ಣಕುಂಡಲಗಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಕರ್ಣಕುಂಡಲಗಳು ಏನಕ್ಕೆ ಅಂತಂದ್ರೆ ಧ್ರುವರಾಜ ಮುಟ್ಟಿಸಿದಂತಹ ಜ್ಞಾನಪ್ರದವಾದ ಶಂಖ. ಆ ಜ್ಞಾನಪ್ರದವಾದ ಶಂಖ ಯಾವುದು ಅಂತಂದ್ರೆ ಅವರೇ ಹೇಳ್ತಾರೆ, ಏಕವಿಂಶತಿ ಗುಭಾಷ್ಯಗಳನ್ನು ಹೊರೆದು ನಮ್ಮ ಮಧ್ವನಾಮದಲ್ಲಿ ಹೇಳ್ತಾರೆ, 21 ಮತವನ್ನ ದಹಿಸಿ ನಮ್ಮ ಮಧ್ವಾಚಾರ್ಯರು ಬಂದ್ರು. ಅವರ ಮತದಲ್ಲಿ ನಾನು ಬಂದಿದ್ದೀನಿ. ಮಧ್ವಾಚಾರ್ಯರ ಗ್ರಂಥಗಳನ್ನ ಎಷ್ಟೆಷ್ಟೆಷ್ಟೆಷ್ಟು ಮಾಡ್ತಾರೆ. ವಾಗ್ ವಜ್ರ, ನಮಗೆಲ್ಲರಿಗೂ ವಜ್ರ ಅಂದ್ರೆ ಬಾಯಿ ಬಿಡ್ತೀವಿ, ಆ ವಜ್ರ ಕ್ಷಣಿಕ, ಇಂಡಿಯನ್ ವಜ್ರನೇ ಕೊಹಿನೂರ್ಗೆ ಹೋಗಿದೆ. ಆದ್ರೆ ಇವರು ಬರೆದಿರುವಂತಹ ವಜ್ರ ವಾಗ್ವಜ್ರ. ಅದರ ಮುಖ್ಯ ಉದ್ದೇಶ ಏನು ಅಂದ್ರೆ ಕನ್ನಡದಲ್ಲಿ ಹೇಳ್ತಾರೆ, ಮರುದಂಶರ ಮತ ಪಿಡಿಯದೆ ಇಹಪರದಲ್ಲಿ ಸುಖವಿಲ್ಲವಂತೆ. ನಾವೆಲ್ಲರೂ ಮಧ್ವಾಚಾರ್ಯರ ಮತವನ್ನ ಪಿಡಿಬೇಕು, ಹಿಡ್ಕೋಬೇಕು. ಇಲ್ಲ ಆಚಾರ್ಯ ನಮಗಷ್ಟು ಗೊತ್ತಿಲ್ಲ ಅಂದ್ರೆ ಅವರೇ ಸಾಕಷ್ಟು ದೇವರ ನಾಮಗಳನ್ನು ಮಾಡ್ಕೊಡ್ತಾರೆ, ಏನೇನು ನಾವು ಕೇಳಬೇಕು, ಏನೇನು ಹೇಳಬೇಕು ಅಂತ. ಹಾಗೆ ನಾವು ಆ ಶ್ರೀಪಾದರಾಜರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಭಗವಂತ ಅವರ ಕಿವಿಗೆ ಮುಟ್ಟಿಸಿದಂತಹ ಯೋಂತ ಪ್ರವಿಶ್ಯ ಮಮವಾಚ ಮಿಮಾಂ ಪ್ರಸುಪ್ತ. ಇಷ್ಟೊತ್ತವರೆಗೂ ಹೇಳಿದೆ ಕರ್ಣಕುಂಡಲಗಳನ್ನ ನೋಡ್ರಿ ಅಂತ. ನಾವು ಬಂದಾಗ ನೋಡಿದ್ದು ಆಚಾರ್ಯ ವಿಗ್ರಹ ತಂದಿರ್ತಾ ಇರ್ತಕ್ಕಂಥದ್ದು. ಇದನ್ನ ಬಿಡಿಸಪ್ಪ ಸ್ವಾಮಿ ಅಂತ ಕೇಳ್ಬೇಕು. ನಾಳದ್ದು ಶ್ರೀಪಾದರಾಜರು ರಥದಲ್ಲಿ ಕೂಡ್ತಾರೆ. ಯಾವ ರಥ ಅದು? ಮನೋರಥದಲ್ಲಿ ಕೂಡಿಸ್ಕೋಬೇಕು. ಮುಂದಿನ ವರ್ಷನೂ ನಾನು ಇದೇ ತರ ಆರಾಧನೆಗೆ ಬರ್ತೀನಿ, ಇಷ್ಟೇ ಜ್ಞಾನ ಇಟ್ಕೊಂಡು ಬರ್ತೀನಿ, ಮತ್ತೆ ಆಚಾರ ವಿಗ್ರಹ ತಂದಿಟ್ಟಾಗ ಆಚಾರನೇ ನೋಡ್ತೀನಿ, ನರಸಿಂಹದೇವರು ನೋಡ್ತಾ ಇಲ್ಲ ಅಲ್ಲ, ಆ ಜ್ಞಾನವನ್ನ ಕೊಡು ಸ್ವಾಮಿ ಅಂತ ಕೇಳ್ಕೋಬೇಕು. ಪ್ರತ್ಯಕ್ಷವಾಗಿ ನಾವು ಶ್ರೀಪಾದರಾಜರನ್ನ ಮುಟ್ಲಿಕ್ಕೆ ಬರಲ್ಲ ನೋಡಿ. ಕರೆಕ್ಟ್ ಸಮಯಕ್ಕೆ ಅಲಂಕೃತ ಶ್ರೀಪಾದರಾಜರು ಬಂದ್ರು, ಅದು ಅವರು ಸ್ವೀಕಾರ ಮಾಡ್ತಾ ಇದ್ದಾರೆ ನಮ್ಮನ್ನೆಲ್ಲ ಅಂತ ನೋಡಿ. ಹಾಕಿ ಕರ್ಣಕುಂಡಲಗಳನ್ನ ಧಾರಣೆ ಮಾಡ್ಕೊಂಡಿದ್ದಾರೆ, ಕಿರೀಟಗಳನ್ನ ಧಾರಣೆ ಮಾಡ್ಕೊಂಡಿದ್ದಾರೆ. ಅಂತಹ ಶ್ರೀಪಾದರಾಜರನ್ನ ಮನಸ್ಸಿನಲ್ಲಿ ಇವತ್ತು ಸ್ಮರಣೆ ಮಾಡಬೇಕು. ನಾಳೆ ಅವರು ನಮಗೆ ಅನುಗ್ರಹ ಮಾಡ್ಲಿಕ್ಕೋಸ್ಕರ ಪೂರ್ವ ಆರಾಧನೆಯಲ್ಲಿ ಬರ್ತಾರೆ. ನಾಳದ್ದು ನಮ್ಮ ಮನಸ್ಸೆಂಬ ರಥದಲ್ಲಿ ಶ್ರೀಪಾದರಾಜರನ್ನ ಕೂಡಿಸಿ ಎಳೆದ್ರೆ ನರಸಿಂಹ ತೀರ್ಥದ ಯಾತ್ರೆ ಸಾರ್ಥಕ ಆಗ್ತದೆ. ಆವಾಗ ಭಗವಂತ ಕಿವಿಗೆ ಮುಟ್ಟಿಸಿದಂತಹ ಯೋಂತ ಪ್ರವಿಶ್ಯ ಮಮವಾಚ ಮಿಮಾಂ ಪ್ರಸುತ್ತ ಸಾರ್ಥಕ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಸಹ ಮಧ್ವ ಮತದ ಒಂದು ದೀಕ್ಷೆ ಬಿಡಬ್ಯಾಡಿ, ಬಿಟ್ಟು ಕೆಡಬ್ಯಾಡಿ. ವ್ಯಾಸರಾಜರಿಗೆ ಏನ್ ಹೇಳ್ತಾರೆ? ವ್ಯಾಸರಾಜರು ಏನೇನೋ ಇವತ್ತಿಗೂ ಹೇಳ್ತಾರೆ. ವ್ಯಾಸರಾಜರ ಮೂರು ಕಣ್ಣುಗಳು ಯಾವುದು ಅಂತಂದ್ರೆ ನ್ಯಾಯಾಮೃತ, ತರ್ಕತಾಂಡವಾದಿ ಮೂರು ಆ ಗ್ರಂಥಗಳು. ಆ ಒಂದು ಸಾಧನೆ ಮಾಡಿಕೊಂಡಂತಹ ಕ್ಷೇತ್ರದಲ್ಲಿ ನಾವು ಇನ್ನು 3 ದಿನ ಇರ್ಲಿಕ್ಕಿದ್ದೇವೆ. ಆರಾಧನೆಯ ಪರ್ವಕಾಲದಲ್ಲಿ ನಡೆದದ್ದೆಲ್ಲವೂ ಇಲ್ಲೆಲ್ಲ ನಡೆದಿರುವಂತಹವರು ಆಚಾರ್ಯ ಮಧ್ವರು ಬಂದಂತಹ ಸ್ಥಳ. ಇಲ್ಲೇ ಯಾಕೆ ಬಂದು ಕೂತ್ಕೊಂಡ್ರು ಅಂದ್ರೆ ಶ್ರೀಪಾದರಾಜರಿಗೆ ದೊಡ್ಡ ದೀಕ್ಷೆ ಮಧ್ವ ದೀಕ್ಷೆ. ಮಾಧ್ವರಾಗಿ ಮಧ್ವಾಚಾರ್ಯರ ಒಂದು ವಿಜಯ ಸ್ತಂಭ ಇರ್ತಕ್ಕಂತಹ ಜಾಗ ಬೆಟ್ಟದ ಮೇಲಿದೆ, ನಾನು ಅದರ ಪಾದದಲ್ಲಿರ್ಬೇಕು ಅಂತ ಹೇಳಿ ಇಲ್ಲಿ ಕೂತ್ಕೊಂಡ್ರು. ಇದರ ಜೊತೆಗೆ ನಾವು ಅಧ್ಯಯನ ಮಾಡ್ಬೇಕಾದ್ರೆ ನರಸಿಂಹದೇವರು ತೊಂದರೆಯನ್ನ ಎಲ್ಲರಿಂದ ಬರ್ತಕ್ಕಂತಹ ತೊಂದರೆಯನ್ನ ನಿವಾರಣೆ ಮಾಡ್ಲಿ ಅಂತ ಹೇಳಿ ಅಕ್ಷೋಭ್ಯ ತೀರ್ಥರವರಿಗೆ ಆಶೀರ್ವಾದ ಮಾಡಿ ಅಂಗಾರವನ್ನ ಬರೆದಿಟ್ರು. ನಾವು ಅದೇ ಅನುಸಂಧಾನದಿಂದ ದಿನ ಅಂಗಾರ ಅಕ್ಷತೆಗಳನ್ನ ಹಚ್ಕೋಬೇಕು. ಆ ಸುದರ್ಶನ ಶಂಖದ ಬಗ್ಗೆ ಆಚಾರ್ಯರು ಹೇಳಿದ್ರು, ಆ ಸುದರ್ಶನ ಶಂಖವನ್ನ ಧಾರಣೆ ಮಾಡ್ಕೋಬೇಕು. ತತ್ತತ್ ಕಾಲದಲ್ಲಿ ತತ್ತ ಸಮಯದಲ್ಲಿ ಗುರುಗಳಿಂದ, ಯಾವುದೇ ಗುರುಗಳಿಂದ ದೀಕ್ಷೆ ತಮ್ಮ ಗುರುಗಳಿಂದಾದ್ರೂ ಯಾವುದೇ ಗುರುಗಳು ಹಾಕಿದ್ರು ಶಂಖಚಕ್ರ. ಆ ಶಂಖಚಕ್ರವನ್ನ ನಾಳೆ ಬೆಳಗ್ಗೆ ನೀವು ಅಭಿಷೇಕದ ಸಮಯದಲ್ಲಿ ನೋಡೋರಿದ್ದೀರಿ. ರಾಜರ ಬೃಂದಾವನದ ಆ ಕಡೆ ಈ ಕಡೆಯೂ ಶಂಖಚಕ್ರ ಇದೆ. ಏನಂದ್ರೆ ಮಧ್ವಮತ ಹಿಡಿಯಿರಿ ಅಂತ. ಅಂತಹ ಮಧ್ವಮತದ ಒಂದು ದೀಕ್ಷೆ ನಮ್ಮೆಲ್ಲರಿಗೂ ಬರಬೇಕು. ಈ ವರ್ಷ ಒಂದು ಸಂಕಲ್ಪವನ್ನ ಮಾಡಿ ಮುಂದಿನ ವರ್ಷಕ್ಕೆ ಅಟ್ಲೀಸ್ಟ್ ಮಧ್ವಮತದ ನವರತ್ನಗಳನ್ನಾದ್ರೂ ಸಾಕಷ್ಟು ಜನ ತಿಳ್ಕೊಂಡಿರ್ಬೋದು, ದಾಸರ ಹಾಡುಗಳಲ್ಲಿ ಅಲ್ಲಿ ಇಲ್ಲಿ ತಿಳ್ಕೊಂಡಿರ್ಬೋದು. ಆದ್ರೆ ನಾವೆಲ್ಲರೂ ತಂದು ಮುಂದಿನ ವರ್ಷ ರಾಜರಿಗೆ ಸಮರ್ಪಣೆಯನ್ನ ಮಾಡುವಂತಹ ನವರತ್ನ ಮಾಲಿಕಾ ಸ್ತೋತ್ರ, ನವರತ್ನ ಮಾಲೆ ಯಾವುದು ಅಂತಂದ್ರೆ ವ್ಯಾಸರಾಜರು ಕೊಟ್ಟಿರ್ತಕ್ಕಂತಹ ಶ್ರೀಮನ್ ಮಧ್ವಮತೆ ಹರಿಃಪರತರಃ. ಅದನ್ನ ನಾವೆಲ್ಲ ದೀಕ್ಷೆ ಮಾಡ್ಕೊಂಡ್ರೆ ಏನೇ ಅಭಿಲಾಷೆಯಿಂದ ಇಲ್ಲಿ ಬನ್ರಿ, ಅವ್ರು ಅದಕ್ಕೆ ಅಸ್ತು ಅಂತಾರೆ. ಏನು ಗೊತ್ತಿಲ್ಲ, ನೀನ್ ನನ್ನ ಹತ್ರ ಬಂದಿದ್ಯಾ ಶ್ರೀಪಾದರಾಜರೇ, ಅದು ಕೊಡಿ ಇದು ಕೊಡಿ ಅಂತಂದ್ರೆ, ನೀನ್ ಬಂದಿದ್ದು ನನ್ನಿಂದ ತಿಳ್ಕೊಬೇಡ, ನನ್ನನ್ನು ಕೇಳು, ನಿನಗೇನ್ ಬೇಕು ನನಗೆ ಗೊತ್ತಿರತ್ತೆ ಅಂತ. ಅಷ್ಟು ವಿಜೃಂಭಣೆಯಿಂದ ಕೂತಿದ್ದಾರೆ. ಕಾಶಿ, ಕೇದಾರ, ಮಾಯಾ, ಕರಿಗಿರಿ, ಮಥುರಾ, ದ್ವಾರಕಾ, ವೆಂಕಟಾದ್ರಿ 3 ದಿನದಲ್ಲಿ ಯಾತ್ರೆ ಇಷ್ಟು ಮುಗಿಸ್ಕೊಂಡು ಯಾರಾದ್ರೂ ಬರ್ತಾರೆ ಅಂತಂದ್ರೆ ಅವ್ರಿಗೆ ಸರಿಸಾಟಿನೇ ಇಲ್ಲ, ಆಗೋದೇ ಇಲ್ಲ, ನಮ್ ಕೈಲಿ ಆಗಲ್ಲ ಅಂತ ಹೇಳಿ. ಒಳ್ಳೆ ಜ್ಯೇಷ್ಠ ಮಾಸ, ನಾವೆಲ್ಲರೂ ಜ್ಯೇಷ್ಠರಾಗ್ಬೇಕು, ಶ್ರೇಷ್ಠರಾಗ್ಬೇಕು. ಅದಕ್ಕೋಸ್ಕರ ಜ್ಯೇಷ್ಠ ಶ್ರೇಷ್ಠ. ಮೊನ್ನೆ ದಶಹರ ಆಯ್ತು, ಇನ್ನೇನು ಪೌರ್ಣಿಮೆ ಬರ್ಲಿಕ್ಕಿದೆ, ವಟಸಾವಿತ್ರಿ ಹುಣ್ಣಿಮೆ ವಿಶೇಷವಾದಂತಹ ಪರ್ವಕಾಲಗಳಲ್ಲಿ ನನ್ನ ಸನ್ನಿಧಾನದ ಯಾತ್ರೆಯನ್ನು ಮಾಡಿದ್ರೆ ಇಷ್ಟು ಫಲಗಳನ್ನ 3 ದಿನದಲ್ಲಿ ನಾನು ಕೊಡ್ತೀನಿ ಅಂತ. ಕೆಲವರು 3 ದಿನ ಬರಕ್ಕಾಗಲ್ಲ, ಒಂದೇ ದಿನ 3 ನಿಮಿಷ ಬಂದು ಹೋಗ್ರಿ, ಆ ಸ್ಮರಣೆ ಬರ್ಬೇಕು. ನೀವಿರೋ ಜಾಗ ಯಾವುದು? ಕಾಶಿ, ಕೇದಾರ, ಮಾಯಾ, ಕರಿಗಿರಿ, ಮಥುರಾ, ದ್ವಾರಕಾ, ವೆಂಕಟಾದ್ರಿ. ಇಂತಹ ಕ್ಷೇತ್ರದಲ್ಲಿ ನೀವೇನ್ ನಿಂತಿದ್ದೀರ ಸ್ವಾಮಿ, ಆ ನಿಂತಿರ್ತಕ್ಕಂತಹ ಕ್ಷೇತ್ರದಲ್ಲಿ ಎಷ್ಟು ವರ್ಷ ನಮ್ಮ ಆಚಾರ್ಯ ಮಧ್ವರು ಬದರಿಕಾಶ್ರಮ ಪ್ರವೇಶ ಮಾಡಿ 800ಕ್ಕೂ ಮಿಗಿಲಾದಂತಹ ವರ್ಷಗಳಾಯ್ತು. ಇವತ್ತಿನವರೆಗೂ ಆಚಾರ್ಯರ ಮಧ್ವ ಮತದ ಹರಿಸರ್ವೋತ್ತಮತ್ವ, ವಾಯು ಜೀವೋತ್ತಮತ್ವವನ್ನ ಯಾರೂ ಸಹ ಸಡಿಲ ಮಾಡ್ಲಿಕ್ಕಾಗ್ಲಿಲ್ಲ. ಇದಕ್ಕೆಲ್ಲ ಏನು ಬಲ ಯಾರಲ್ಲಿ ಕಾಣ್ಬೋದು ಅಂದ್ರೆ ಶ್ರೀಪಾದರಾಜರಲ್ಲಿ ಕಾಣ್ಬೋದು. ರಾಜ ಬಂದು ಕಾಲಿಗೆ ಬೀಳ್ತಾನೆ, ಶ್ರೀನಿವಾಸನ್ನ ಮುಟ್ಟಿ ಬನ್ನಿ ಅಂತ. ನಾನು ಪರೋಕ್ಷವಾಗಿ ಮುಟ್ಕೋತೀನಿ, ಪ್ರತ್ಯಕ್ಷವಾಗಿ ನನ್ನ ಶಿಷ್ಯನ್ನ ಕಳಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕಿನ್ನ ಇನ್ನೇನು ಬೇಕು ಭಾಗ್ಯ ನಮ್ಗೆ? ಅಂತಹ ಗುರುಗಳ ಬಗ್ಗೆ ನಮ್ಗೆ ಜ್ಞಾನ ಇರ್ಬೇಕು. ಏನೋ ಬರ್ತಾರೆ ನಾಳೆ ಬೆಳಗ್ಗೆ ಒಳ್ಳೆ ಭಕ್ಷ್ಯ ಮಾಡ್ತಾರೆ, ಎಲ್ಲ ತಿಂತೀವಿ. ಆ ತಿನ್ನುವಂತಹ ಭಕ್ಷ್ಯ ಮುಂದಿನ ವರ್ಷಕ್ಕೆ ಒಳ್ಳೆ ಸತ್ಫಲವಾಗಿ ಬರಬೇಕು. ಆಗ ರಾಜರು ನಮ್ಮೆಲ್ಲರ ಕಡೆ ನೋಡ್ತಾರೆ. ಅಂತಹ ರಾಜರ ವೈಭವ ಉತ್ಸವ ಏನಾಗ್ತಾ ಇದೆ, ಆ ಉತ್ಸವದಲ್ಲಿ ನಾವೆಲ್ಲ ಇವತ್ತು ಪಾಲ್ಗೊಂಡಿದ್ವಿ. ಇನ್ನು 3 ದಿನ ನಡೀತಕ್ಕಂತಹ ನಡೆಯುವುದೆಲ್ಲವೂ ನಾಟ್ಯಗಳು. ಎಲ್ಲೇ ನಾವು ನಡೆದ್ರು ನಮ್ಮ ತಲೆಯಲ್ಲಿ ವ್ಯಾಸರಾಜ ನಡೆದಂತ ಜಾಗ, ಶ್ರೀಪಾದರಾಜ ನಡೆದಂತ ಜಾಗ ಅಂತ. ಆದ್ರಿಂದ ವ್ಯಾಸರಾಜ ಮಠಾಧೀಶರು, ಶ್ರೀಪಾದರಾಜ ಮಠಾಧೀಶರು ನಡೆಸ್ತಕ್ಕಂತಹ ಈ ಜ್ಞಾನ ಕಾರ್ಯದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ಆ ಒಂದು ಚಿಂತನೆ ನಮ್ಮಲ್ಲಿ ಬರಲಿ, ಆಗ ಆರಾಧನೆ ಸಾರ್ಥಕ ಆಗುತ್ತೆ. ಆ ಚಿಂತನೆಯನ್ನ ಅವನೇ ಕೊಡಬೇಕು. ಮತ್ತೆ.